ಮಿಂಚಿನ ಹೊಡೆತಗಳು ಭೂಮಿಯ ಮೇಲೆ ದಿನನಿತ್ಯದ ಘಟನೆಯಾಗಿದೆ. ಸರಾಸರಿಯಾಗಿ ಇಡೀ ಪ್ರಪಂಚದಾದ್ಯಂತ ಪ್ರತಿ ಸೆಕೆಂಡಿಗೆ ನೂರು ಬಾರಿ ಮಿಂಚಿನ ಹೊಡೆತಗಳು ಸಂಭವಿಸುತ್ತೆ. ಹಾಗಾದ್ರೆ ಹಾರಾಟದಲ್ಲಿದ್ದಾಗ ವಿಮಾನಗಳಿಗೆ ಸಿಡಿಲು ಬಡಿದ್ರೆ ಏನಾಗಬಹುದು? ಆ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು soujanyarajath. ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ವಿಮಾನಗಳಲ್ಲಿ ಮಿಂಚಿನ ಹೊಡೆತಗಳು ಅಪರೂಪವಲ್ಲ ಮತ್ತು ಸಾಮಾನ್ಯವಾಗಿ ಗಂಭೀರ ಪರಿಣಾಮ ಬೀರುವುದಿಲ್ಲ. ಆಧುನಿಕ ವಿಮಾನಗಳನ್ನು ಮಿಂಚಿನ ಹೊಡೆತಗಳು ಸೇರಿದಂತೆ ಅನೇಕ ಪರಿಸರ ಪರಿಸ್ಥಿತಿಗಳನ್ನು ತಡೆದುಕೊಳ್ಳುವ ವಿನ್ಯಾಸವನ್ನಗೊಳಿಸಲಾಗಿರುತ್ತೆ. ಹಾಗಾದರೆ ಮಿಂಚಿನ ದಾಳಿಯಿಂದ ವಿಮಾನಗಳನ್ನು ಹೇಗೆ ರಕ್ಷಿಸಲಾಗಿದೆ? ಆ ಒಂದು ವಿಷಯನ ಈಗ ತಿಳಿಸ್ತಾ ಇದ್ದೀನಿ. ವಿಮಾನಗಳ ಮೇಲೆ ಸಿಡಿಲು ಬಡಿದುಕೊಳ್ಳುವುದು ಸಾಮಾನ್ಯ ಘಟನೆಯಾಗಿದೆ. ವಿಮಾನಗಳು ಬಹುತೇಕ ಪ್ರತಿದಿನ ಸಿಡಿಲು ಬಡಿಸಿಕೊಳ್ಳುತ್ತೆ. ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಸಮಯದಲ್ಲಿ ಐದು ಸಾವಿರದಿಂದ ಹದಿನೈದು ಸಾವಿರ ಅಡಿಗಳ ನಡುವೆ ಕಡಿಮೆ ಎತ್ತರದಲ್ಲಿ ಮಿಂಚು ಸಂಭವಿಸುವ ಸಾಧ್ಯತೆ ಹೆಚ್ಚು. ಮಿಂಚಿನ ಹೊಡೆತಗಳಿಂದ ವಿಮಾನವನ್ನ ವಿವಿಧ ರೀತಿಯಲ್ಲಿ ರಕ್ಷಿಸಲಾಗಿದೆ. ಒಂದು, ಲೋಹದ ಚರ್ಮ. ವಿಮಾನವು ಹೆಚ್ಚಿನ ಭಾಗಗಳು ಲೋಹದಿಂದ ಕೂಡಿದೆ. ಮಿಂಚಿನ ಹೊಡೆತಗಳು ವಿರೋಧಿಸಲು ಸಾಕಷ್ಟು ದಪ್ಪವನ್ನು ಹೊಂದಿದೆ. ಈ ಲೋಹದ ಚರ್ಮ ವಿಮಾನಕ್ಕೆ ಅದರ ಮೂಲಭೂತ ರಕ್ಷಣೆಯನ್ನು ನೀಡುತ್ತೆ. ಎರಡು, ಕ್ಯಾಬಿನ್ ಮತ್ತು ಒಳಭಾಗದ ಸುತ್ತಲಿನ ಚರ್ಮ ವಿವಿಧ ಲೋಹದ ಜಾಲರಿಯಿಂದ ವಿನ್ಯಾಸಗೊಳಿಸಲಾಗಿದೆ. ವಿಮಾನಗಳು ಫ್ಯಾರಡೆ ಕೇಜ್ ಎಂದು ಕರೆಯಲ್ಪಡುವ ಮೂಲಕ ಪ್ರಯಾಣಿಕರನ್ನ ರಕ್ಷಿಸಲಾಗುತ್ತೆ. ಏನಿದು ಫ್ಯಾರಡೆ ಕೇಜ್? ಅದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಫ್ಯಾರಡೆ ಕೇಜ್ ಅಂದ್ರೆ ಫ್ಯಾರಡೆ ಪಂಜರ. ಫ್ಯಾರಡೆ ಪಂಜರವು ವಿದ್ಯುತ್ ವಾಹಕ ವಸ್ತುಗಳಿಂದ ಮಾಡಲ್ಪಟ್ಟ ಒಂದು ಮುಚ್ಚಿದ ಪಂಜರವಾಗಿದ್ದು ಅದು ಮಿಂಚನ್ನು ಹೊರಹಾಕಬಲ್ಲದು. ಒಂದು ವೇಳೆ ಮಿಂಚು ವಿಮಾನಕ್ಕೆ ಹೊಡೆದ್ರೆ ಏನಾಗಬಹುದು? ಆ ವಿಷಯನ ಈಗ ತಿಳಿಸ್ತಾ ಇದ್ದೀನಿ. ವಿಮಾನವು ಮೂಲಭೂತವಾಗಿ ಮಿಂಚಿನ ರ್ಯಾಡ್ ಆಗಿ ಕಾರ್ಯನಿರ್ವಹಿಸುತ್ತೆ. ಸಾಮಾನ್ಯವಾಗಿ ಮಿಂಚು ವಿಮಾನದ ಮೂಗಿನ ಭಾಗ ಅಥವಾ ರೆಕ್ಕೆ ತುದಿಯಲ್ಲಿ ವಿಮಾನದ ಮೂಲಕ ನಿರ್ಗಮನ ಬಿಂದುವಿಗೆ ಪ್ರಯಾಣಿಸುತ್ತೆ. ವಿಮಾನಗಳಲ್ಲಿ ವಿದ್ಯುತ್ ವ್ಯವಸ್ಥೆಗಳನ್ನು ಮಿಂಚಿನ ಹೊಡೆತಗಳಿಂದ ತಡೆದುಕೊಳ್ಳಲು ನಿರ್ಮಿಸಲಾಗಿದೆ. ಆದರೆ ಬೋರಿಂಗ್ ಪ್ರಕಾರ ಇಂಧನ ಕವಟಗಳು, ಜನರೇಟರ್ಗಳು, ಪವರ್ ಫೀಡರ್ಗಳು, ವಿದ್ಯುತ್ ವಿತರಣಾ ವ್ಯವಸ್ಥೆಗಳು ಹೆಚ್ಚಿನ ತೀವ್ರತೆಗೆ ಹಾನಿಯಾಗುತ್ತೆ. ನಾನು ಮೊದಲೇ ತಿಳಿಸಿದಂತೆ ವಿಮಾನವು ಮೂಗು ಅಥವಾ ರೆಕ್ಕೆ ತುದಿಯಂತಹ ಸಮತೋಲನ ಚಾಚಿಕೊಂಡಿರುವ ಭಾಗಗಳೊಂದಿಗೆ ಸಂಪರ್ಕವನ್ನು ಉಂಟು ಮಾಡುತ್ತೆ. ವಿಮಾನವು ನಂತರ ಮಿಂಚಿನ ಫ್ಲ್ಯಾಶ್ ಮೂಲಕ ಹಾರುತ್ತದೆ. ಇದು ದೇಹದ ಉದ್ದಕ್ಕೂ ಚಲಿಸುತ್ತದೆ. ಕನಿಷ್ಠ ಪ್ರತಿರೋಧಕ ಮಾರ್ಗವನ್ನು ಆರಿಸಿಕೊಳ್ಳುತ್ತೆ. ಲೋಹದ ಬೆಸುಗೆಯಿಂದ ಫ್ಯಾರಡೆ ಪಂಜರದಂತೆ ಕಾರ್ಯನಿರ್ವಹಿಸುತ್ತೆ. ವಿಮಾನವು ನಂತರ ಮಿಂಚಿನ ಫ್ಲ್ಯಾಶ್ ಮೂಲಕ ಹಾರುತ್ತದೆ. ಇದು ದೇಹದ ಉದ್ದಕ್ಕೂ ಚಲಿಸುತ್ತದೆ. ಕನಿಷ್ಠ ಪ್ರತಿರೋಧಕ ಮಾರ್ಗವನ್ನು ಆರಿಸಿಕೊಳ್ಳುತ್ತೆ. ಲೋಹದ ಬೆಸುಗೆಯಿಂದ ಫ್ಯಾರಡೆ ಪಂಜರದಂತೆ ಕಾರ್ಯನಿರ್ವಹಿಸುತ್ತೆ. ವೋಲ್ಟೇಜ್ ಕಂಟೈನರ್ ಹೊರಭಾಗದಲ್ಲಿ ಚಲಿಸುವಾಗ ವಿಮಾನದ ಒಳಭಾಗವನ್ನು ರಕ್ಷಿಸುತ್ತೆ.
ಆಧುನಿಕ ಜೆಟ್ಗಳು ಮಿಂಚಿನ ಹೊಡೆತಗಳ ಪರಿಣಾಮಗಳನ್ನು ಕಡಿಮೆ ಮಾಡುವ ವಿವಿಧ ವೈಶಿಷ್ಟ್ಯಗಳನ್ನು ಹೊಂದಿದೆ. ನೀವು ಕ್ಯಾಬಿನ್ ಕಿಟಕಿಯ ಹೊರಗೆ ನೋಡಿದಾಗ ರೆಕ್ಕೆ ಹಿಂಭಾಗ ಅಂಚಿನಿಂದ ಕೆಲವು ಲೋಹದ ರಾಡ್ ಅಂಟಿಕೊಳ್ಳುವುದನ್ನು ನೀವು ಗಮನಿಸಬಹುದು. ಇದು ಹಾರಾಟ ಸಮಯದಲ್ಲಿ ಮಿಂಚಿನಿಂದ ಉಂಟಾಗುವಂತಹ ಸ್ಥಿರ ಚಾರ್ಜ್ ಅನ್ನ ಹೊರಹಾಕುತ್ತೆ. ಹೀಗೆ ವಿಮಾನಗಳನ್ನ ಮಿಂಚಿನ ಹೊಡೆತದಿಂದ ಪಾರು ಮಾಡೋಕೆ ಬಹಳಷ್ಟು ವಿನ್ಯಾಸಗಳನ್ನ ಬಳಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೂಡ ಮಾಡಿ.